ನಮಸ್ಕಾರ ಕರ್ನಾಟಕ. ಇವತ್ತು ಸಂಡೇ ಅಲ್ವಾ, ಎಲ್ಲರೂ ಹೋಗ್ಬೇಕು ಅಂದ್ಕೊಂಡ್ವಿ. ಅವಾಗ ನಾವು ಹೋಗಿದ್ದು ಎಲ್ಲಿ ಗೊತ್ತಾ?
Market, market, KR market.
ಒಂದಷ್ಟು ಐಟಮ್ಸ್ ತಗೋಬೇಕಿತ್ತು, ಅದಕ್ಕೆ ಹೊರಟಿದ್ದು. ಬಟ್ ಇಷ್ಟೊಂದು ಟ್ರಾಫಿಕ್ ಇದೆ ಅಂತ ನನ್ಗೆ ಗೊತ್ತೇ ಇರಲಿಲ್ಲ. ಟೈಮ್ ನೋಡಿದ್ರೆ 1 ಗಂಟೆ ಆಗಿತ್ತು. ಬಟ್ ಇನ್ನ ಟ್ರಾಫಿಕ್ ಅಂತೂ ಮೂನೇ ಆಗಿಲ್ಲ.
What are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ?
ಇನ್ನು ಮುಂದಕ್ಕೆ ಹೋಗಲ್ಲ ಅಂತ ಗೊತ್ತಾಯ್ತು, ಅದಕ್ಕೆ ಕಾರಿಂದ ಇಳಿದು ನಡ್ಕೊಂಡು ಹೋಗ್ತಾ ಇದೀವಿ. ಅಲ್ಲೋಗಿ ನೋಡಿದ್ರೆ ಸಿಗ್ನಲ್ಲೇ ವರ್ಕ್ ಆಗ್ತಿಲ್ಲ, ಅದಕ್ಕೆಲ್ಲ ಜನ ಹಾರನ್ಗಳು ಹೊಡಿತಾ ಇದ್ದಾರೆ. ಸರಿ ಬಿಡಪ್ಪ, ನಮ್ಮ ಕೆಲಸ ನಾವು ಹೋಗೋಣ ಅಂತ ಮುಂದಕ್ಕೆ ಹೋಗ್ತಾ ಇದ್ರೆ ಕಾಲಿಡಕ್ಕೆ ಜಾಗ ಇಲ್ದಿರಷ್ಟು ಜನಗಳು ಬಂದ್ಬಿಟ್ಟಿದ್ದಾರೆ.
ಅದು ಸಂಡೇ ಆದ್ರಿಂದ ಇವತ್ತಿನ್ನ ಫುಲ್ ಹೆವಿ ಜನ ಇದ್ದಾರೆ. ಕಿರ್ಚ್ತಾ ಇರೋದು ವೈಬೇ ಒಂಥರ ಡಿಫ್ರೆಂಟ್ ಅದು. ನಾವು ನಡ್ಕೊಂಡು ಹೋಗೋದೇ ಬೇಡ, ಎಲ್ಲ ಅವರೇ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಬಟ್ ನಾವು ಎಲ್ಲಿ ಹೋಗ್ಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಯಾಕಂದರೆ ಸುಮ್ಮನೆ ಹೋಗ್ತಾ ಇದ್ರೆ ಅಲ್ಲೇ ಆ ಎಂಡ್ಗೆ ಹೋಗ್ಬಿಡ್ತೀವಿ. ಹಬ್ಬ ಬೇರೆ ಇಲ್ಲ, ಆದ್ರೂ ಇಷ್ಟೊಂದು ಜನ ಯಾಕೆ?
ಯಾಕಂದ್ರೆ ಸಂಡೇ ಆಗಿದ್ರಿಂದ ಜನ ಬರೋದು ಸರ್ವೇ ಸಾಮಾನ್ಯ. ಸಂಡೇ ಆದ್ರಿಂದ ಇದೆಲ್ಲ ಕಾಮನ್ ಅಂತ ಗೊತ್ತಾಗಿ ನಾವು ಬಂದಿರೋ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂತ ಹೊರಟೆ.
ಇಂಥ ದೊಡ್ಡ ಸಂತೆಯಲ್ಲಿ ಚಿಂತೆ ಇಲ್ದಂಗೆ ಆರಾಮಾಗಿ ಚೌಕ ಬರ ಆಡ್ಕೊಂಡು ಕೂತಿದ್ದಾರೆ.
ಜನ ಜಂಗುಳಿಯಲ್ಲಿ ಬೆರೆತು ಹೋಗಿದ್ದ ನಾವು ಐಟಮ್ ತಗೊಳಕ್ಕೆ ಫೈನಲಿ ಬಂದ್ವಿ. ಎಲ್ಲ ಆಗಸ್ಟಲ್ಲಿ 2:11 ಆಗೋಗಿತ್ತು. ಶಾಪ್ ಮಾಡುವಾಗ ಗೊತ್ತಾಗಲ್ಲ ಇಷ್ಟೊಂದು ಬ್ಯಾಗ್ಗಳು ಆಗೋಗ್ಬಿಟ್ಟಿದ್ಯಾ ಅಂತ.
ಅಷ್ಟೇ ಅಲ್ಲದೆ ಇಲ್ಲಿ ಜಗಳ ಬೇರೆ ಆಗ್ತಾ ಇದೆ.
ಕಳ್ಳಂಗೆ ಕಳ್ತನ ಮಾಡಕ್ಕೆ ಗೊತ್ತಾಗಿಲ್ಲ, ನೀಟಾಗಿ ಸಿಗಾಕೊಂಡ್ಬಿಟ್ಟ, ಸರಿ ಸರಿ ಬಿತ್ತು. ನಾವು ಅದು ನೋಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ನಮ್ಮ ಹೊಟ್ಟೆ ತಾಳ ಆಗ್ತಿತ್ತು. ಅದಕ್ಕೆ
ನನ್ನ ಫೇವ್ರೇಟ್ ಜಾಗ ಬಂದಿದ್ದೀನಿ, ದೋಸೆ ಪಾಯಿಂಟ್. ಇಲ್ಲಿ ಸಿಗೋ ದೋಸೆ ಮತ್ತು ಚಿತ್ರಾನ್ನ ಎಲ್ಲ ಅಲ್ಟಿಮೇಟ್.
ಚೆನ್ನಾಗಿದೆ, ಚೆನ್ನಾಗಿದೆ.
ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ, ಬೆಳಗ್ಗೆ ಇದ್ದಿದ್ದು ಸಂಜೆ ಆಗೋಯ್ತು. ಇನ್ನೇನು ತಗೋಬೇಕಾಗಿರೋ ಐಟಮ್ಸ್ ಎಲ್ಲ ತಗೊಂಡು ನಾವು ಹೊರಟ್ವಿ ಮನೆ ಕಡೆಗೆ. ಇಷ್ಟೇ ಹೇಳ್ತಾ ನಾನು ಈ ಮಿನಿ ವ್ಲಾಗ್ ಅನ್ನ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಫಾಲೋ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಧನ್ಯವಾದ.
ಗುಂಪು ಗುಂಪಲ್ಲಿ ಗೌರಿ ಗಂಗೆ ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು.